Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಾನಾ ರೀತಿಯ ನೆಕ್ಲೆಸ್ಗಳ ಕಲೆಕ್ಷನ್ ಆಗಿರ್ಬೋದು, ಬಳೆಗಳ ಕಲೆಕ್ಷನ್ನ ತೋರಿಸ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತೋರಿಸುವಂಥ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ತುಂಬಾ ಹೆಲ್ಪ್ಫುಲ್ ಇರುವಂಥ ವಿಡಿಯೋಗಳು, ಎಲ್ಲ ಒಡವೆ ವಿಡಿಯೋಗಳೇ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ, ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಸರ ಆಗಿರ್ಬೋದು, ತುಂಬಾ ಕಡಿಮೆ ರುಪೀಸ್ಗೆ ಸಿಗ್ತಾ ಇದೆ. ಕೇವಲ 2629 ಅಂದರೆ 629 ರೂಪಾಯಿಗೆ ಸಿಗುವಂತಹ ಈ ಲಾಂಗ್ ಸರಗಳು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನೋಡಿ, ಮ್ಯಾಚಿಂಗ್ ಇಯರಿಂಗ್ಸು ಸಹ ಸಿಗ್ತಾ ಇದೆ. ಏನಪ್ಪ ಅಂದರೆ ಈ ಒಂದು ಆ್ಯಂಟಿಕ್ ಇಯರಿಂಗ್ಸು ಅಥವಾ ಆ್ಯಂಟಿಕ್ಕು ಸರಗಳು ಎಲ್ಲಿ ಸಿಗ್ತವೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ, ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ನೋಡಿ, ಎಷ್ಟು ಮುದ್ದಾಗಿ ಬಂದಿದೆ. ಅದಕ್ಕೆ ಬಂದಿರುವಂತಹ ಏನಪ್ಪ ಆ ಮಣಿ ಬಂದ್ಬಿಟ್ಟು ಪಿಂಕ್ ಕಲರ್ ಒಂದು ಹವಳದ ಥರ ಇರುವಂತಹ ಮಣಿ ಹಾಕಿದ್ದಾರೆ. ತುಂಬ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾವೆ. ಒಂದಾತನ ಒಂದು ಆ್ಯಂಟಿಕ್ಕಲ್ಲಿ ರೆಡಿ ಇರುವಂತಹ ಲಾಂಗಾರ ಮತ್ತು ಇಯರಿಂಗ್ಸ್ ಕಲೆಕ್ಷನ್ನ ಮಿಸ್ ಮಾಡ್ಕೊಬೇಡಿ. ಗ್ಯಾರಂಟಿ ಸಹ ಇರುತ್ತೆ. ಕೇವಲ 629 ರೂಪಾಯಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿಯ ಕಲೆಕ್ಷನ್ಗಳು ತುಂಬಾ ಇದ್ದಾವೆ. ಸೊ ನೀವು ಏನಾದರೂ ಈ ರೀತಿಯ ಕಲೆಕ್ಷನ್ಗಳು ನೀವು ಎಲ್ಲಿ ಸಿಗುತ್ತವೆ ಅನ್ನೋದನ್ನ ನಾನು ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಹತ್ರದಿಂದ. ನಿಮಗೆ ಯಾವ ರೀತಿ ಬೇಕು, ಪರ್ಲ್ ಸರ ಬೇಕಾ, ಮುತ್ತಿನ ಸರ ಬೇಕಾ, ಎಲ್ಲ ಒಂದು ಸ್ಪೆಷಾಲಿಟಿಯ ಎಲ್ಲ ಒಂದು ಪ್ರತಿಯೊಂದು ಸಹ ಸಿಗ್ತಾ ಇದ್ದಾವೆ. ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡೋಂಗಿದ್ರೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ತೋರಿಸ್ತೀನಿ ಫ್ರೆಂಡ್ಸ್. ಈ ಒಂದು ನೆಕ್ಲೆಸು ತುಂಬ ಜನ ಕಮೆಂಟ್ಸ್ ಮೂಲಕ ಕೇಳಿಸ್ತಾ ಇದ್ರು. ಯಾಕಂದರೆ ಈಗ ಕಾಸಿನ ಸರದಲ್ಲಿ ಬದಲಾವಣೆ ಅಂದರೆ ಕಾಸಿನ ಸರದ ಥರ ಇರುವಂತಹ ನೆಕ್ಲೆಸ್ಗಳ ತೋರಿಸಿ ಅಂತ ಹೇಳಿದಾಗ ಈ ರೀತಿಯ ಒಂದು ನೆಕ್ಲೆಸ್ ಸಿಗ್ತಾ ಇದೆ ನೋಡಿ. 15 ಗ್ರಾಮಲ್ಲಿ ರೆಡಿ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಏನಾದರೂ ಡಿಸೈನ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ಫಸ್ಟು ಲೈಕ್ ಮಾಡಿ. ಹಾಗೆ ಇದ್ರದ್ದು ಏನು ಸ್ಪೆಷಾಲಿಟಿ ಅಂದರೆ ಫುಲ್ಲು ಕಾಸಲ್ಲಿ ಮಾಡಿದ್ದಾರೆ, ನೀವು ನೋಡ್ಬೋದು. ಸೊ ಲೀವ್ಸ್ ಡಿಸೈನ್ಸಲ್ಲೂ ಕಾಣಿಸ್ತಾ ಇದೆ. ಅದು ಕೆಳಗಡೆ ಬಂದಿರೋದೆಲ್ಲ ಫುಲ್ಲು ಕಾಸು, ಅದ್ರ ಮೇಲೆ ಬಂದು ಮಹಾಲಕ್ಷ್ಮಿಯ ಪೆಂಡೆಂಟ್ ಇದೆ. ಅಂದರೆ ಮಹಾಲಕ್ಷ್ಮಿ ಏಕ ಫುಲ್ಲು ಮಹಾಲಕ್ಷ್ಮಿಯ ಒಂದು ಡಿಸೈನ್ಸ್ನ ಫುಲ್ಲು ಕವರೇಜ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಪಿಂಕ್ ಕಲರ್ ಮತ್ತು ಗ್ರೀನ್ ಕಲರ್ ಅಲ್ಲಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಈ ರೀತಿಯ ಒಂದು ಡಿಸೈನ್ಸ್ ಇಷ್ಟ ಆದರೆ ನಿಮಗೆ ಡಿಸೈನ್ಸ್ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ, ಬೇಡ ಅಂದರೆ 15 ಗ್ರಾಮಲ್ಲಿ ಇಷ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ರೀತಿಯ ಒಂದು ಕಾಸಿನ ಸರದ ನೆಕ್ಲೆಸ್ಸು ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಬರೀ 15 ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ ಕಾಸಿನ ಸರದ ನೆಕ್ಲೆಸ್ಸು. ನೋಡ್ಬೋದು, ತುಂಬಾ ಡಬಲ್ ಲೇಯರಾಗಿ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನೀವು ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ.
ಫ್ರೆಂಡ್ಸ್, ಇಲ್ಲಿ ನಾನು ಒಂದು 7-8 ಥರ ವೆರೈಟಿ ಇರುವಂತಹ ಮಾಂಗಲ್ಯ ಚೈನ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಒಂದೆಳೆ ಆಗಿರ್ಬೋದು, ಎರಡೆಳೆ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಬಲ್ಬ್ ಡಿಸೈನ್ಸ್ ಮಾಂಗಲ್ಯ ಚೈನ್ ಇದೆ, ಅಂಜಲಿ ಕಟಿಂಗ್ ಇದೆ. ಸೊ ನೀವು ನೋಡ್ಬೋದು, ಕಟಿಂಗಲ್ಲಿ ವೆರೈಟಿ ಇರುವಂತಹ ಮಾಂಗಲ್ಯ ಚೈನ್ಗಳನ್ನ ತೊಗೊಂಬಂದಿದ್ದೀನಿ. ಎಲ್ಲ ಮಾಂಗಲ್ಯ ಚೈನ್ಗಳು ಬಂದ್ಬಿಟ್ಟು ಬೆಳ್ಳಿಯಲ್ಲಿ ರೆಡಿಯಾಗಿದ್ದಾವೆ ಫ್ರೆಂಡ್ಸ್. ಬೆಳ್ಳಿಯ ಮಾಂಗಲ್ಯ ಚೈನ್ಗಳು ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಬಲ್ಬ್ ಡಿಸೈನ್ಸು ತುಂಬ ಇವಾಗ ವೆರೈಟಿಯಾಗಿ ಕಾಣಿಸ್ತಾ ಇದೆ, ಹೊಸ್ದಾಗಿ ಮಾಡಿದ್ದಾರೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಒಂದಾತನೊಂದು ರೆಡಿ ಇದ್ದಾವೆ. ಎರಡೆಳೆ ಮಾಂಗಲ್ಯ ಸರ ತೊಗೊಳ್ಳೋರು, ಸೊ ನೋಡಿ ನಾನು ತೋರಿಸ್ತಾ ಇದ್ದೀನಿ, 20 ಗ್ರಾಮ್ ಒಳಗೆ ಸಿಗ್ತಾ ಇದೆ ಎರಡೆಳೆ ಮಾಂಗಲ್ಯ ಸರ. ಇಲ್ಲಿ ಒಂದು 8-9 ಥರ ಮಾಂಗಲ್ಯ ಸರನ ನಾನು ಮೆನ್ಷನ್ ಮಾಡಿದ್ದೀನಿ. ಸೊ ನೀವು ಇದರಲ್ಲಿ ನೋಡ್ಬೋದು, ನೀವೇನಾದರೂ ಮಾಂಗಲ್ಯ ಸರ ಮಾಡಿಸ್ಕೊಳ್ತೀವಿ ಅನ್ನೋರು 15 ಗ್ರಾಮು, ಹಿಂಗೆ 20 ಗ್ರಾಮು, ಸೊ 10 ಗ್ರಾಮ್ಗೂ ಸಹ ಸಿಗುತ್ತೆ. ತುಂಬಾ ಸಿಂಪಲಾಗಿರುತ್ತೆ, ಶಾರ್ಟ್ ಆಗಿರುತ್ತೆ ಅಂಥವ್ರು ಇಲ್ಲಿ ಡಿಸೈನ್ಸ್ನ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವುದೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ತುಂಬ ತುಂಬ ಒಂದು ಅಟ್ರಾಕ್ಟಿವ್ ಆಗಿದ್ದಾವೆ ಡಿಸೈನ್ಸು. ನಿಮಗೆ ಯಾವ ಡಿಸೈನ್ಸ್ ಅನುಕೂಲ ಆಗುತ್ತೆ, ನಿಮ್ಗೆ ಯಾರು ಹೇಳ್ತಾರೆ ಅನ್ನೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ಏನಾದರೂ ಈ ರೀತಿಯ ಒಂದು ಮಾಂಗಲ್ಯ ಸರಗಳು ಎಲ್ಲಿ ಸಿಗ್ತಾ ಇದ್ದಾವೆ, ನಾವು ಒಂದು ಆರ್ಟಿಫಿಷಿಯಲಾಗಿ ತೊಗೊಬೇಕು, ಬೆಳ್ಳಿಯ ಮಾಂಗಲ್ಯ ಸರ ಬೇಕು ಅನ್ನೋರು, ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಅಡ್ಡಡ್ಡ ರೂಪದಲ್ಲಿ ನಂಬರ್ ಬಂದಿದೆ, ಬ್ಲ್ಯಾಕ್ ಕಲರಲ್ಲಿ ನೋಡಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಆರಾಮಾಗಿ ನೀವು ಈ ರೀತಿ ಒಂದು ಬೆಳ್ಳಿಯ ಮಾಂಗಲ್ಯ ಸರನ ತೊಗೊಬೋದು ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ. ಸೊ ಮಹಾದೇವ್ ಜ್ಯುವೆಲರ್ಸ್ ಶಾಪ್ ಅಂತ ಹೇಳ್ಬಿಟ್ಟು ಅವ್ರದ್ದು ಬಂಗಾರ ದಾಬಸ್ಪೇಟೆಯಲ್ಲಿ ಇದೆ. ದಾಬಸ್ಪೇಟೆ ಹತ್ರ ಹೋಗ್ಬಿಟ್ಟು ನೀವು ಸೊ ಲೊಕೇಶನ್ ಹಾಕ್ಕೊಂಡು ಹೋದರೆ ಅವರ ಒಂದು ಶಾಪು ಸಹ ಸಿಗುತ್ತೆ. ಹೋಗಿ ಒಂದ್ಸಲ ನೀವು ವಿಸಿಟ್ ಕೊಟ್ಟು ನಿಮಗೆ ಬೇಕಾದಂತಹ ಬೆಳ್ಳಿಯ ಮಾಂಗಲ್ಯ ಸರನ ನೀವು ತೊಗೊಬೋದು ಅಂತ ಹೇಳ್ತಾ ಇದ್ದೀನಿ, ತುಂಬ ಕಡಿಮೆ ಬೆಲೆಗೆ. ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಸಿಂಗಲ್ ಲೈನು ಸೊ ಇರುವಂತಹ ಬ್ಯಾಂಗಲ್ಸ್ ಅಥವಾ ಬ್ರಾಸ್ಲೈಟು. ಇವೆಲ್ಲ ಬಂದು 4300 ರೂಪಾಯಿಗೆ ಸಿಗ್ತಾ ಇದ್ದಾವೆ. ತುಂಬಾ ಚೆನ್ನಾಗಿದ್ದಾವೆ. ಡಬಲ್ ಲೈನ್ ಇದ್ದಾವೆ, ಸಿಂಗಲ್ ಲೈನ್ ಇದ್ದಾವೆ, ತುಂಬ ಅಟ್ರಾಕ್ಟಿವ್ ಆಗಿದ್ದಾವೆ ನೋಡಿ. ನೀವು ನೋಡ್ಬೋದು ಈ ರೀತಿಯ ಒಂದು ಬ್ಯಾಂಗಲ್ಸು, ಓನ್ಲಿ ಒನ್ ಬ್ಯಾಂಗಲ್ಸ್ ಸಾಕು, ಯಾವುದೇ ರೀತಿಯ ಬ್ಯಾಂಗಲ್ಸ್ ಬೇಡ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಕೈಗಳು ಅಂತಲೇ ಹೇಳ್ಬೋದು. ನಮ್ಮ ಕೈಗಳ ಅಂದತ್ವನೇ ಹೆಚ್ಚಿಸುತ್ತೆ, ಅಷ್ಟು ಚೆನ್ನಾಗಿದ್ದಾವೆ ಬ್ಯಾಂಗಲ್ಸು. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಲೆಸು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮತ್ತೆ 6-7 ಗ್ರಾಮ್ಗೆಲ್ಲ ಸಿಗುವಂತಹ ಬಳೆಗಳ ಕಲೆಕ್ಷನ್ ತಂದೆ. ಈ ಬಳೆಗಳು ನೋಡ್ಬೋದು ನೀವು, 6 ಗ್ರಾಮಲ್ಲಿ ಸಿಗ್ತಾ ಇದೆ. ಒಂದು ಬಳೆ ಒಂದು ಕೈಗೆ 6 ಗ್ರಾಮ್ಗೆ, ಇನ್ನೊಂದು ಕೈಗೆ 6 ಗ್ರಾಮ್ ಅಂತ ತಿಳ್ಕೊಳ್ಳಿ. ತುಂಬ ಚೆನ್ನಾಗಿದ್ದಾವೆ ಬಳೆಗಳು ಮಾತ್ರ. ಈ ರೀತಿಯ ಒಂದು ಬಳೆಗಳು ನೀವು ಚಿನ್ನದಲ್ಲೂ ಮಾಡಿಸ್ಕೊಬೋದು. ಇಲ್ಲಪ್ಪ ನಾವು ಚಿನ್ನದಾಗ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಬಳೆಗಳನ್ನ, ನಾವು 1 ಗ್ರಾಮ್ ಗೋಲ್ಡಲ್ಲಿ ತೊಗೊಳ್ತೀವಿ ಅಂದರೆ, ಸೊ 1000 ರೂಪಾಯಿಗೆ ಒಂದು ಬಳೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ. 1000 ರೂಪಾಯಿಗೆ ಒಂದು ಬಳೆ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಅಟ್ರಾಕ್ಟಿವ್ ಆಗಿದ್ದಾವೆ ಬಳೆ. ನಿಮಗೆ ಇಷ್ಟ ಆಗಲಿ, ಫಸ್ಟು ಡಿಸೈನ್ಸ್ ಇಷ್ಟ ಆಗಲಿ. ಅದರಲ್ಲಿ ಹಾಕಿರುವಂಥ ಸ್ಟೋನ್ ನೋಡಿ, pink colour, only pink colour stone use ಮಾಡಿದ್ದಾರೆ. ಒಂದು ಕಡೆ ಸೈಡ್ ಮಾತ್ರ ಜೇಡಾ ವರ್ಕು ಸೊ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಇತ್ತು ಏನಪ್ಪ ಅಂದರೆ ಬ್ರಾಸ್ಲೈಟ್ ಥರನೂ ಕಾಣಿಸ್ತಾ ಇದೆ, ಬ್ಯಾಂಗಲ್ಸ್ ಥರನೂ ಕಾಣಿಸ್ತಾ ಇದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇರುವಂತಹ ಬಳೆಗಳು ಕೇವಲ ಗ್ಯಾರಂಟಿ ಬಳೆಗಳು. ಇವೆಲ್ಲ 99 ರುಪೀಸು, 100 ರುಪೀಸ್ಗೆ ಸಿಗ್ತಾ ಇದ್ದಾವೆ 2 ಬ್ಯಾಂಗಲ್ಸಿಂದನೂ. ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇಲ್ಲಿ ಏನಪ್ಪ ಅಂದರೆ ಒಂದು ರಾಶಿಗಟ್ಟಲೆ ನಾನು ಏನಪ್ಪ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಈ ಇಯರಿಂಗ್ಸ್ಗಳಲ್ಲಿ ಎಷ್ಟು ಥರ ಕಲೆಕ್ಷನ್ ಇದ್ದಾವೆ ಅಂದರೆ ನಿಮಗೆ ನೋಡೋಕ್ಕೆ ಕಣ್ಣೇ ಸಾಲಲ್ಲ ಅಂದ್ಕೊತೀನಿ. ನೋಡಿ, ಎಲ್ಲನೂ ಸಹ ಬರೀ 1299 ರೂಪಾಯಿಗೆ ಸಿಗ್ತಾ ಇದ್ದಾವೆ. ಗ್ಯಾರಂಟಿ, ಯಾವುದೇ ಕಾರಣಕ್ಕೂ ಬಣ್ಣ ಅಂತೂ ಹೋಗಲ್ಲ. ನೋಡಿ, ಡಿಸೈನ್ಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪ್ರತಿಯೊಂದು ಇಯರಿಂಗ್ಸು ಸಹ ವೈಟ್ ಕಲರ್ ಸ್ಟೋನಲ್ಲಿ ಫಿನಿಶಿಂಗ್ ಆಗಿದೆ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ರೀತಿಯ ಡಿಸೈನ್ಸು. ನಾನು ಒಂದಾತರ ಒಂದು ಡಿಸೈನ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ರಾಶಿಗಟ್ಟಲೆ ಇಯರಿಂಗ್ಸ್ಗಳು ನಿಮಗೆ ಬೇಕು ಅಂದರೆ, ತೊಗೊಳ್ತೀವಿ ಅಂದರೆ ಸೊ ನನಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ಹಾಗೆ ನೀವೇನಾದರೂ ಈ ರೀತಿಯ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ತೀವಿ ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಇಯರಿಂಗ್ಸು. ಮತ್ತು ನಾನು ಇದರಲ್ಲಿ ತಿರ್ಪ ಬಂದು ಫುಲ್ಲು ಗೋಲ್ಡಲ್ಲಿ ಮಾಡಿದ್ದಾರೆ ನೋಡಿ. ಅದು ಸಹ ತುಂಬ ಹೊಸ್ದಾಗಿ ಬಂದಿರುವಂಥ ಫ್ಯಾಷನಬಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇದರಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಒಂದು ಸ್ಟೋನ್ ಹಾಕಿದ್ದಾರೆ. ಇದು ಸಹ ತುಂಬ ಚೆನ್ನಾಗಿದೆ. ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಇಯರಿಂಗ್ಸ್ಗಳು, ಪುಟ್ ಪುಟಾಣಿ ಇಯರಿಂಗ್ಸ್ಗಳು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ ಈ ಡಿಸೈನ್ಸ್ ಇಯರಿಂಗ್ಸ್ಗಳು. ಬರೀ 1299 ರೂಪಾಯಿಗೆ ಸಿಗ್ತಾ ಇದ್ದಾವೆ ಎಲ್ಲ ಒಂದು ಒಲೆಗಳು. ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಅಟ್ರಾಕ್ಟಿವ್ ಆಗಿ ರೆಡಿ ಆಗಿದ್ದಾವೆ ಎಲ್ಲನೂ ಪುಟಾಣಿ ಒಲೆಗಳೇ. ಸೊ ಆಫೀಸ್ಗಾಗಿರ್ಬೋದು, ಸಣ್ಣ ಪುಟ್ಟ ಫಂಕ್ಷನ್ಸ್ಗಾಗಿ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ಥರ ಕೊಳಚೈನ್ ತೊಗೊಂಬಂದಿದ್ದೀನಿ. ನಿಮಗೆ ಎರಡು ಥರ ಕೊಳಚೈನಲ್ಲಿ ಯಾವ್ದು ಇಷ್ಟ ಆಗುತ್ತೆ ಫಸ್ಟು ನೋಡ್ಕೊಳ್ಳಿ. ಎರಡೂ ಸಹ 6 ಗ್ರಾಮಲ್ಲಿ ಕಂಪ್ಲೀಟಾಗಿ ಸಿಗ್ತಾ ಇದೆ. ವಿತ್ ಏನಪ್ಪ ಅಂದರೆ ಡಾಲರ್ ಸಮೇತ 6 ಗ್ರಾಮಲ್ಲಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಸರ್ ಅಂದರೆ ಪಾಂಡುರಂಗ ಜ್ಯುವೆಲರ್ಸ್ ಅವರ ವಾದಿರಾಜ್ ಸರ್ ಹೇಳ್ತಾ ಇದ್ದಾರೆ. ಲೈಟ್ ವೇಟಲ್ಲೇ ರೆಡಿಯಾಗಿದ್ದಾವೆ ಎರಡೂ ಸಹ 6 ಗ್ರಾಮಲ್ಲಿ ಕಂಪ್ಲೀಟ್. ಇಷ್ಟ ಆದರೆ ನನಗೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಈ ಒಂದು ಲಾಂಗ್ ಸರ ಎಲ್ಲರೂ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಅವ್ರಿಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.